ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬಂದು ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಸ್ಟಾರ್ಟ್ ಆದಾಗ ನಾವು ಯಾವ ರೀತಿ ಅದಕ್ಕೆ ಫರ್ಟಿಲೈಸರ್ನ ಕೊಡಬೇಕು, ಮತ್ತು ಯಾವ ಗೊಬ್ಬರನ ಕೊಡಬೇಕು, ಮತ್ತು ಯಾವುದನ್ನು ಸ್ಪ್ರೇ ಮಾಡಬೇಕು ನಾವು ಆ ಗಿಡದ ಮೇಲೆ ಮತ್ತು ಆ ಮೊಗ್ಗುಗಳ ಮೇಲೆಲ್ಲ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ಸ್ವಲ್ಪ ಕಾಂಪೋಸ್ಟ್ನ ನೆನೆಸಿಟ್ಟಿದ್ದೆ ನೋಡಿ, ಒಂದು ಎರಡು ದಿನ ನೆನೆಸಿಟ್ಟಿದ್ದೆ ನಾನು. ಎಷ್ಟು ಚೆನ್ನಾಗಿ ಅದು ಅದರಲ್ಲಿರೋಂಥ ಸತ್ವ ಎಲ್ಲ ಬಿಟ್ಕೊಂಡಿದೆ ನೋಡಿ. ಅದು ನೊರೆ ನೊರೆ ಥರ ಬಂದರೆ ಅಂದರೆ ನಮಗೆ ಒಳ್ಳೆ ಚೆನ್ನಾಗಿ ನೆಂದು ಅದರಲ್ಲಿರೋಂಥ ಸತ್ವ ಎಲ್ಲ ಬಿಟ್ಕೊಂಡಿದೆ ಅಂತ ಅರ್ಥ. ನಾನು ಕಾಂಪೋಸ್ಟ್ನ ನೆನೆಸಿಟ್ಟಿದ್ದೆ. ಇವಾಗ ನಾನು ಅದರಲ್ಲಿ ಒಂದು ಜಗ್ಗಷ್ಟನ್ನು ತಗೊಂಡು ಈ ಥರ ಸೋಸ್ಕೊತೀನಿ. ಯಾವುದಾದ್ರೂ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆನ ತಗೊಂಡು ನೀವು ಇದು ಒಂದು ಬಕೀಟಿಗೆ ಒಂದು ಜಗ್ ತಗೊಂಡ್ರೆ ಸಾಕು. ಒಂದು ಜಗ್ ತಗೊಂಡು ಈ ಥರ ಅದನ್ನು ಸೋಸ್ಕೊಳ್ಳಿ. ಯಾಕೆಂದರೆ ಈಗ ನಾವು ಗಿಡದ ಮೇಲೆಲ್ಲ ಸ್ಪ್ರೇ ಮಾಡೋವಾಗ ಸ್ಪ್ರೇ ಬಾಟ್ಲಲ್ಲೆಲ್ಲ ಸಿಕ್ಕಿ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ಥರ ಸೋಸ್ಕೋಬೇಕು ನೋಡಿ. ಅದು ಅದರಲ್ಲಿರೋ ಅಂಥ ಸತ್ವ ಎಲ್ಲ ಬಿಟ್ಕೊಂಡಿರೋ ಅಂಥ ನೀರು ಮಾತ್ರ ನಮಗೆ ಸಿಗುತ್ತೆ. ಅದು ಮೇಲ್ಗಡೆ ಇರೋ ಅಂಥದ್ದು ಎಲ್ಲ ಸಪ್ರೇಟ್ ಆಗುತ್ತೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಅದು ಕಲರ್ ಬಿಟ್ಕೊಂಡಿದೆ. ಇವಾಗ ನಾನು ಅದಕ್ಕೆ ಏನೇನು ಸೇರಿಸ್ತೀನಿ ಅಂತ ನೋಡೋಣ. ನೋಡಿ, ಇವಾಗ ಇದನ್ನೆಲ್ಲನೂ ಸೋಸ್ಕೊಂಡಿದ್ದಾಯಿತು. ಇದಕ್ಕೆ ನಾನು ಒಂದು ಒಂದು ಸ್ಪೂನು ಇಲ್ಲ ಒಂದು ಎರಡು ಸ್ಪೂನಷ್ಟು ನಾನು ಎಪ್ಸಮ್ ಸಾಲ್ಟನ್ನ ತಗೊಂಡಿದ್ದೀನಿ ನೋಡಿ. ಈ ಎಪ್ಸಮ್ ಸಾಲ್ಟನ್ನ ಬಳಸೋದ್ರಿಂದ ನಾವು ಗಿಡಗಳಿಗೆ ಒಳ್ಳೆ ಶೈನಿಂಗ್ ಬರುತ್ತೆ ಮತ್ತು ಗ್ರೋತು ಚೆನ್ನಾಗಾಗುತ್ತೆ. ಇನ್ನು ನಾನು ಒಂದು ಗ್ಲಾಸಷ್ಟು ಹಸಿ ಹಾಲು, ಯಾವುದೇ ಕಾರಣಕ್ಕೂ ಕಾಯಿಸಿರೋ ಅಂಥ ಹಾಲೆಲ್ಲ ತೊಗೊಳಕ್ಕೆ ಹೋಗಬಾರ್ದು. ಹಸಿ ಹಾಲನ್ನ ತಗೊಂಡು ನಾನು ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ ಇದ್ರಲ್ಲಿ ಹಾಕ್ಬಿಟ್ಟು. ಇದು ಎಪ್ಸಮ್ ಸಾಲ್ಟ್ ಹಾಕಿದ್ವಲ್ಲ, ಅದು ಸ್ವಲ್ಪ ಕರಗೋದು ಲೇಟು, ಅದು ಸ್ವಲ್ಪ ಕರಗಲಿ. ಕರಗೋ ತಕ್ಕ ತನಕ ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾನೆ ಇರಿ. ಅದು ಸ್ವಲ್ಪ ಚೆನ್ನಾಗಿ ಕರಗಲಿ. ಕರಗಾದ್ಮೇಲೆ ಇದನ್ನು ಹಿಂಗೆ ಡೈರೆಕ್ಟಾಗಿ ಸ್ಪ್ರೇ ಮಾಡಬಾರ್ದು ನೀವು, ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಬೇಕು. ನಾನು ಒಂದು ಎರಡು ಜಗ್ಗಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈ ಥರ ಲಿಕ್ವಿಡ್ನ ರೆಡಿ ಮಾಡಿ ನಾವು ಸೇವಂತಿಗೆ ಗಿಡದ ಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ಸೇವಂತಿಗೆ ಗಿಡದಲ್ಲಿರೋಂಥ ಮೊಗ್ಗುಗಳು ದಪ್ಪ ಆಗುತ್ತೆ ಮತ್ತು ಹೂವಿನ ಸೈಜೂ ಸಹ ದೊಡ್ಡದಾಗುತ್ತೆ. ಹಂಗಾಗಿ ನಾವು ಈ ಥರ ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೆಯದು ಮತ್ತು ಹೆಚ್ಚಾಗಿ ಹೂವು ಮಾಡೋ ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದಮೇಲೆ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕೋಬೇಕಾದ್ರೆ ನೀವು ಫಿಲ್ಟ್ರ್ ಮಾಡಿಕೊಂಡೇ ಹಾಕ್ಕೊಳ್ಳಿ. ಯಾಕೆ ಅಂದರೆ ಫಿಲ್ಟ್ರ್ ಮಾಡ್ದಲೇ ಹಂಗೇನೆ ಹಾಕ್ಕೊಂತು ಅಂದರೆ ಸ್ಪ್ರೇ ಬಾಟ್ಲು ಹಾಳಾಗುತ್ತೆ. ಆ ಸ್ಪ್ರೇ ಮಾಡೋದ್ರಲ್ಲಿ ಏನಾದರೂ ಸಣ್ಣದು ಏನಾದರೂ ಒಂದು ಕಡ್ಡಿ ಸಿಗಾಕೊಂಡ್ರೂ ಸಹ ಅದು ಸ್ಪ್ರೇ ಆಗೋದಿಲ್ಲ, ಹಾಳಾಗುತ್ತೆ. ಏಕೆಂದರೆ ಮತ್ತೆ ಮತ್ತೆ ನಾವು ತೊಗೊಂಡು ಬರೋದಕ್ಕಾಗೋದಿಲ್ಲ, ಇರೋದನ್ನೇ ನಾವು ಉಳಿಸ್ಕೊಬೇಕಲ್ವ. ಹಂಗಾಗಿ ಇದನ್ನು ಫಿಲ್ಟ್ರ್ ಮಾಡಿಕೊಂಡೆ ನೀವು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನೋಡಿ ಈ ಥರ ಸ್ಪ್ರೇ ಮಾಡಿ. ಎಲ್ಲ ಸೇವಂತಿಗೆ ಗಿಡದ ಮೇಲೂ ಈ ಥರ ಸ್ಪ್ರೇ ಮಾಡಿ ನೋಡಿ. ನನ್ನ ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಹೂವು ಎಲ್ಲ ಎಷ್ಟೊಂದು ಚೆನ್ನಾಗಾಗಿದೆ ನೋಡಿ. ಅದು ಮೊಗ್ಗೆಲ್ಲ ಎಷ್ಟು ದಪ್ಪ ದಪ್ಪ ಇದೆ. ಮತ್ತು ಇವಾಗೂ ಸಹ ಸ್ಟಾರ್ಟ್ ಆಗಿದೆ. ನಾವು ಇವಾಗ ಮೊಗ್ಗು ಸ್ಟಾರ್ಟ್ ಆದಾಗಲೇ ನಾವು ಈ ಥರ ಎಲ್ಲ ಸ್ಪ್ರೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅದು ಚಿಕ್ಕ ಚಿಕ್ಕ ಗಿಡ ನೋಡಿ, ಆ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಒಂದು ನಾನು ನರ್ಸರಿ ಹೇಳಿದ್ದೆ, ನಾನು ಸೇವಂತಿಗೆ ಮೇಳ ಅಂತ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಅಲ್ಲಿಂದ ತೊಗೊಂಡು ಬಂದಿದ್ದೆ ನಾನು.
ಅಲ್ಲಿಂದ ತಗೊಂಬಂದಿದ್ದಂತಹ ಗಿಡಗಳೂ ಸಹ ಇವಾಗ ಅದರಲ್ಲಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಅಂದರೆ ತುಂಬ ಚೆನ್ನಾಗಿದೆ, ಕಲರ್ ಕಲರು ಎಲ್ಲ ಬಿಟ್ಟಿದ್ದಾವೆ ನೋಡಿ. ಅಲ್ಲಿ ತುಂಬ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಇದೂ ಅಷ್ಟೇ ನರ್ಸರಿಯವರು ಬಿಸಾಕಿದ್ರು, ನಾನು ತೊಗೊಂಡು ಬಂದು ಅದು ನೆಟ್ಟು ಇವಾಗ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ ನಾನು ಸುಮಾರು ವೀಡಿಯೋದಲ್ಲೂ ಹೇಳಿದ್ದೀನಿ. ಹಂಗಾಗಿ ನೋಡಿ ಮೊಗ್ಗೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಥರ ಹೂವು ಮೊಗ್ಗೆಲ್ಲ ಸ್ಟಾರ್ಟ್ ಆದಾಗ ಸೇವಂತಿಗೆ ಗಿಡದಲ್ಲಿ ನಾವು ಈ ಥರ ಫರ್ಟಿಲೈಸರ್ನ ಮಾಡಿ ಸ್ಪ್ರೇ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಹೂವು ಸಹ ಬರುತ್ತೆ. ನೀವು ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು, ಇಲ್ಲ ನೀವು ಮಣ್ಣಲ್ಲೂ ಸಹ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಯಾಕೆಂದರೆ ನಾವು ಈ ಎಪ್ಸಮ್ ಸಾಲ್ಟು, ಹಾಲು ಮತ್ತು ಕಾಂಪೋಸ್ಟು ಎಲ್ಲ ಬಳಸಿರೋದ್ರಿಂದ ಗಿಡಗಳಿಗೆ ಒಳ್ಳೆ ಶೈನಿಂಗು ಬರುತ್ತೆ ಮತ್ತು ಎನರ್ಜಿ ಸಿಕ್ದಂಗೂ ಆಗುತ್ತೆ ಹೂವು ಬಿಡೋದಕ್ಕೆ. ಈ ಲಿಕ್ವಿಡಲ್ಲಿ ಒಳ್ಳೆ ಪೋಷಕಾಂಶ ಇರೋದ್ರಿಂದ ಗಿಡಗಳು ಚೆನ್ನಾಗಿ ಗ್ರೋತು ಸಹ ಆಗುತ್ತೆ. ನೋಡಿ, ಅದು ಚಿಕ್ಕ ಗಿಡ, ಆ ಚಿಕ್ಕ ಗಿಡದಲ್ಲೇ ಮೊಗ್ಗೆಲ್ಲ ಆಗಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನಾನು ಚಿಕ್ಕದು ದೊಡ್ಡದು ಎಲ್ಲದಕ್ಕೂ ಹಾಕಿದ್ದೀನಿ, ಸ್ಪ್ರೇ ಮಾಡ್ತಾ ಇದ್ದೀನಿ. ಇವು ನಾನು ನರ್ಸರಿಯಿಂದ ತೊಗೊಂಡು ಬಂದು, ಅಂದರೆ ದುಡ್ಡು ಕೊಟ್ಟೇನು ತಂದಿರಲಿಲ್ಲ. ಆ ಒಂದು ನಾನು ಅದು ನರ್ಸರಿದ ಅದರಲ್ಲಿ ಸಸಿನ ತೊಗೊಂಡು ಬಂದು ತೊಗೊಂಬರೋದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಅದರಲ್ಲಿ ತಂದಂಥವು ನೋಡಿ, ಇವು ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ, ತುಂಬ ಚೆನ್ನಾಗಿ ಗ್ರೋತು ಸಹ ಆಗ್ತಾ ಇದೆ. ಅದರಲ್ಲೂ ನಾವು ಈ ಥರ ಸ್ಪ್ರೇ ಎಲ್ಲ ಮಾಡೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಸಿಕ್ದಂಗಾಗತ್ತೆ. ಹೊರಗಡೆಯಿಂದ ನಾವು ದುಡ್ಡು ಕೊಟ್ಟು ಕೆಮಿಕಲ್ಲು ಫರ್ಟಿಲೈಸರ್ ಎಲ್ಲ ತೊಗೊಬಂದು ಈ ಥರ ಸ್ಪ್ರೇ ಮಾಡೋ ಬದಲು ನಾವು ಮನೆಯಲ್ಲೇ ಆರ್ಗಾನಿಕ್ಕಾಗಿ ಮನೇಲಿರೋಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ ಮತ್ತು ನಮಗೆ ದುಡ್ಡು ಸಹ ಸೇವ್ ಆಗುತ್ತೆ. ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ನಾವು ಗಾರ್ಡನ್ನ ಮೇಂಟೈನ್ ಮಾಡ್ಬೋದು. ನಾನು ಹೆಚ್ಚಾಗಿ ಯಾವುದೇ ಕೆಮಿಕಲ್ಲು ಸ್ಪ್ರೇ ಎಲ್ಲ ಹೊಡೆಯೋದಿಲ್ಲ ಮತ್ತು ಕೆಮಿಕಲ್ ಗೊಬ್ಬರನೂ ಸಹ ನಾನು ಹಾಕೋದಿಲ್ಲ ಗಿಡಗಳಿಗೆ. ಇದೇ ಥರನೇ ಮನೇಲಿ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾನು ಮಾಡೋ ಅಂಥದ್ದು. ಒಂದು ಗೊಬ್ಬರ ಆದರೂ ಅಷ್ಟೇ ಮತ್ತು ಸ್ಪ್ರೇ ಮಾಡೋದಾದ್ರೂ ಅಷ್ಟೇ, ನಾನು ಕೆಮ್ ಕೆಮಿಕಲ್ ಯಾವುದನ್ನು ನಾನು ಉಪಯೋಗಿಸೋದಿಲ್ಲ. ಮನೇಲಿರೋವಂಥದ್ದನ್ನೇ ನಾನು ಆರ್ಗಾನಿಕ್ಕಾಗಿ ಬಳಸ್ಕೊಂಡು ನಾನು ಗಿಡಗಳನ್ನ ಬೆಳೆಸ್ತೀನಿ. ಅದರಲ್ಲೂ ನಾವು ಕಮ್ಮಿ ಬಜೆಟಲ್ಲಿ ನಾವು ಗಾರ್ಡನ್ನ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ನೀವು ನೋಡಿರ್ತೀರಿ ನನ್ನ ಹಳೆ ವಿಡಿಯೋದಲ್ಲೆಲ್ಲ ಹೆಚ್ಚಾಗಿ ನನ್ನ ಗಾರ್ಡನಲ್ಲಿ ಸೇವಂತಿಗೆ ಹೂವೇ ಜಾಸ್ತಿ ತುಂಬಿಕೊಂಡಿರುತ್ತೆ. ಅಷ್ಟೊಂದು ಚೆನ್ನಾಗಿ ಸೇವಂತಿಗೆ ಹೂವೆಲ್ಲ ತುಂಬಿಕೊಂಡಿರೋದಕ್ಕೆ ನಾನು ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಹಾಗಾಗಿ ನಾವು ಈ ಥರ ಫರ್ಟಿಲೈಸರ್ನ ಕೊಡೋದು ಮತ್ತು ಸ್ಪ್ರೇ ಎಲ್ಲ ಮಾಡೋದ್ರಿಂದ ಗಿಡಗಳಲ್ಲಿ ಹೆಚ್ಚಾಗಿ ಹೂವು ಸಹ ಬಿಡುತ್ತೆ ಮತ್ತು ಮೊಗ್ಗುಗಳಿಂದ ತುಂಬಿಕೊಂಡಿರುತ್ತೆ. ನೀವು ನೋಡ್ತಾ ನೋಡ್ತಿರ್ಬೋದು ಹಳೆ ವಿಡಿಯೋದಲ್ಲಿ ನಾನು ಹೆಚ್ಚಾಗಿ ಸೇವಂತಿಗೆ ಹೂವು ಹಾರ್ವೆಸ್ಟೇ ಮಾಡ್ತಾ ಇರಲಿಲ್ಲ, ಗಿಡದಲ್ಲಿ ಹಂಗೇನೆ ಬಿಡ್ತಾ ಇದ್ದೆ. ಯಾಕೆಂದರೆ ತುಂಬ ಜಾಸ್ತಿ ಸೇವಂತಿಗೆ ಹೂವು ಗಿಡಗಳು ಇದ್ದಾವೆ ನನ್ನ ಹತ್ರ, ಹೆಚ್ಚಾಗಿ ಹೂವು ಬಿಡುತ್ತೆ. ಹಂಗಾಗಿ ನಾನು ಈ ಥರ ಮಾಡೋದ್ರಿಂದ ನಮಗೆ ಹೆಚ್ಚು ಹೂವು ಎಲ್ಲ ಸಿಗುತ್ತೆ. ಈ ಸೇವಂತಿಗೆ ಗಿಡಕ್ಕೆ ನಾವು ಹೆಚ್ಚಾಗಿ ಕೇರ್ ಮಾಡ್ದಂಗೆಲ್ಲ ನಮಗೆ ಹೂವೆಲ್ಲ ಸಿಗುತ್ತೆ ಮತ್ತು ಒಳ್ಳೆ ಫಲಿತಾಂಶನೂ ಕೊಡುತ್ತೆ ಈ ಸೇವಂತಿಗೆ ಗಿಡ. ಅದರಲ್ಲೂ ವರ್ಷ ಇಡೀ ಹೂವು ಸಿಗುತ್ತೆ ನಮಗೆ, ಏನು ಸೀಸನ್ ಅಂತ ಏನೂ ಇಲ್ಲ, ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನ್ನ ಗಾರ್ಡನಲ್ಲಿ ನೋಡ್ಬೋದು ನೀವು, ವರ್ಷ ಇಡೀ ಹೂವು ಇದ್ದೇ ಇರುತ್ತೆ. ನನ್ನ ಸ ಗಾರ್ಡನಲ್ಲಿ ಸೇವಂತಿಗೆ ಹೂವು ಇಲ್ಲ ಅನ್ನೋ ಥರನೇ ಇರೋದಿಲ್ಲ.
ಅದರಲ್ಲೂ ನಮ್ಮ ಗಾರ್ಡನಲ್ಲಿ ಬಣ್ಣ ಬಣ್ಣದ್ದು ಸೇವಂತಿಗೆ ಹೂವು ಇತ್ತು ಅಂದರೆ ನೋಡೋದಕ್ಕೂ ನಮಗೂ ಖುಷಿ ಅನಿಸುತ್ತೆ. ನೋಡಿ, ಇದು ಅಷ್ಟೇ, ನಾನು ನರ್ಸರಿಯಿಂದ ದೊಡ್ಡ ಆಲದ ಮರದಿಂದ ತೊಗೊಂಬಂದಿದ್ದು. ನೋಡಿ, ಅದು ಪರ್ಪಲ್ ಕಲರು, ತುಂಬ ದಪ್ಪ ದಪ್ಪ ಹೂವೆಲ್ಲ ಬಿಡುತ್ತೆ. ನೋಡಿ, ಪಕ್ಕದಲ್ಲಿ ಸಸಿ ಎಲ್ಲ ಬಂದಿದೆ ಮೊಗ್ಗೆ. ಅದು ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ನೋಡಿ, ನಾನು ಇದೇ ಥರ ಫರ್ಟಿಲೈಸರು ಮಾಡಿ ಕೊಡೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ ಮತ್ತು ಮೊಗ್ಗುಗಳು ಸಹ ಇದೆ. ಕೆಲವರು ಹೇಳ್ತಾರೆ ನಮ್ಮ ಗಾರ್ಡನಲ್ಲಿ ಸೇವಂತಿಗೆ ಹೂವು ಬರೋದೇ ಇಲ್ಲ, ಹೂವೇ ಬಿಡೋದಿಲ್ಲ ಅಂತಾರೆ. ಈ ಥರ ಫರ್ಟಿಲೈಸರ್ ಎಲ್ಲ ಮಾಡಿ ಸ್ಪ್ರೇ ಮಾಡಿ ಮತ್ತು ಮಣ್ಣಲ್ಲೂ ಸಹ ಹಾಕ್ಬೋದು ನೀವು, ಖಂಡಿತ ಹೂ ಬಂದೇ ಬರುತ್ತೆ. ನೋಡಿ, ಅಲ್ಲಿ ನಾನು ಕವರಲ್ಲಿ ಹಾಕಿದ್ದೀನಿ ನೋಡಿ, ಅದು ಎಷ್ಟು ಚಿಕ್ಕ ಸಸಿ ನೋಡಿ, ಅದರಲ್ಲೂ ಸಹ ಹೂವು ಬಂದಿದೆ. ಸಾಮಾನ್ಯ ಹೋಗೋದಿಲ್ಲ ಸೇವಂತಿಗೆ ಗಿಡ, ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಅಂದರೆ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ. ಒಂದು ಸರಿ ನಾವು ತೊಗೊಂಡು ಬಂದು ಹಾಕೊಂತು ಅಂದರೆ ತುಂಬ ಚೆನ್ನಾಗೆ ಇರುತ್ತೆ ಗಿಡಗಳು, ಹೂವು ಸಹ ಬಿಡುತ್ತೆ, ಹೆಚ್ಚಾಗಿ ಹೋಗೋದಿಲ್ಲ. ತುಂಬ ಜನ ಹೇಳ್ತಾರೆ ನಾನು ಸೇವಂತಿಗೆ ಗಿಡ ತೊಗೊಂಬಂದು ಹಾಕಿದ್ರು ಇರ್ ಬರೋದೇ ಇಲ್ಲ, ಅವು ಸತ್ತೋಗ್ತವೆ, ಒಣಗೋಗ್ತವೆ ಅಂತ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟೊಂದು ಸೇವಂತಿಗೆ ಗಿಡ ಗಿಡಗಳಿದ್ದಾವೆ ಮತ್ತು ಅದರಲ್ಲೂ ಬಣ್ಣ ಬಣ್ಣದ್ದು ಕಲ್ಲರ್ ಕಲ್ಲರ್ ಸೇವಂತಿಗೆ ಗಿಡಗಳಿದ್ದಾವೆ. ನಾನು ಸ್ವಲ್ಪ ನಾನು ನರ್ಸರಿಯಿಂದನೂ ದುಡ್ಡು ಕೂಡ ತೊಗೊಂಬಂದು ಹಾಕ್ಕೊಂಡಿದ್ದೆ ಮತ್ತು ನನ್ನ ಫ್ರೆಂಡ್ ಮನೆಗಳ ಹತ್ರನೂ ಇಸ್ಕೊಂಬಂದು ಹಾಕ್ಕೊಂಡಿದ್ದೆ. ನಾನು ಒಂದು ಸಸಿ ತೊಗೊಂಬಂದು ಹಾಕೊಂಡು ನಾನು ಇಷ್ಟೊಂದು ಸಸಿಗಳನ್ನೆಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಗಿಡನೂ ಬೆಳೆಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.